ಹಸ್ತಕ್ಕೆ ಬರಿಣಕ್ಕೆ ಓದುತ್ತಾ ಓದುತ್ತಾ ಮಸ್ತಕಕ್ಕಿಟ್ಟು ಗಂಭೀರವಾದೆ, ವಿಸ್ತರದ ದರ್ಶನದ ತುತ್ತ ತುದಿಯಲ್ಲಿ ನಿನ್ನ ಪುಸ್ತಕಕ್ಕೆ ಕೈ ಮುಗಿದ ಮಂಕುತಿಮ್ಮ. ಹೀಗೆ mankutimmanakagga ದ ಬಗ್ಗೆ ಹೇಳಿದ್ದು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು. ಹಾಗೆ mankutimmanakaggaವನ್ನ kannada ದ ಭಗವದ್ಗೀತೆ ಅಂತ ಕೂಡ ಹೇಳಿದ್ದಾರೆ. ಯಾಕೆ kannada ದ ಭಗವದ್ಗೀತೆ, ನಾವು kannada ದಲ್ಲಿ ಅನುವಾದ ಮಾಡಿದೀವಲ್ಲ ಅಂತ ಕೇಳಿದ್ರೆ, ಭಗವದ್ಗೀತೆಯನ್ನ ತನ್ನ ಅನುಭವದ ಮೂಸೆಯಲ್ಲಿ ಅದನ್ನ ಅರಗಿಸಿಕೊಂಡು ಬಾಳಿ ಬದುಕಿ ಅನುಸಂಧಾನ ಮಾಡಿ ತನ್ನದೇ ಭಾಷೆಯಲ್ಲಿ ಮತ್ತು ತನ್ನದೇ ಮಾತುಗಳಲ್ಲಿ kannada ದ kannada ದಲ್ಲೇ ಮ ಭಗವದ್ಗೀತೆಯನ್ನ ಕಟ್ಟಿಕೊಟ್ಟಂಥ ಶ್ರೇಯಸ್ಸು ಗುಂಡಪ್ಪನವರಿಗೆ ಹೋಗುತ್ತೆ. ಹಾಗಾಗಿ ಇದನ್ನ ಈ ಕಗ್ಗದಲ್ಲಿ ಮಹತ್ವ ಅಷ್ಟಿದೆ. ಇಂಥ ಒಂದು ಕಗ್ಗವನ್ನು ನಾವು ಪ್ರವೇಶ ಮಾಡುವಾಗ ನಾವು ಒಂದು ಮನೋವೇದಿಕೆಯನ್ನ ತಯಾರು ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಾನು ಕಗ್ಗದ ಬಗ್ಗೆ ಎಕ್ಸ್ಕ್ಲೂಸಿವ್ ಕಗ್ಗದ ಬಗ್ಗೆನೇ ಮಾತಾಡಬೇಕು ಅಂದ್ಕೊಂಡಾಗ ಮೊದಲಿಗೆ ಪ್ರವೇಶ ಎಲ್ಲಿಂದ ಮಾಡಬೇಕು ಅಂತ ಯೋಚನೆ ಬಂತು. ಆಗ ನಾನು ತೀರಾ ಕಗ್ಗದ ಕೊನೆಯ ಪುಟದಲ್ಲಿರುವಂತಹ ಕೊನೆಯ ಎರಡು ಪುಟದಲ್ಲಿರೋ ಕೊನೆಯ ಎರಡನೇ ಪುಟದಲ್ಲಿರುವಂತಹ ಒಂದು ಕಗ್ಗವನ್ನು ಆಯ್ಕೆ ಮಾಡಿಕೊಂಡೆ. ಆ ಕಗ್ಗವನ್ನು ಮೊದಲು ಓದ್ಬಿಡ್ತೀನಿ. ಕವಿಯಲ್ಲ ವಿಜ್ಞಾನಿಯಲ್ಲ ಬರೀ ತಾರಾಡಿ, ಅವನರಿವಿಗೆ ಎಟುಕುವವಲು ಒಂದಾತ್ಮನಯವ, ಹವಣಿಸಿದನು ಇದನ್ನು ಪಾಮರ ಜನದ ಮಾತಿನಲ್ಲಿ, ಕವನ ನೆನಪಿಗೆ ಸುಲಭ ಮಂಕುತಿಮ್ಮ. ಈ kagga ತುಂಬಾ ಮಹತ್ವವಾದದ್ದು. ಯಾಕೆಂದ್ರೆ ಇಲ್ಲಿ ಇಡೀ ಸಾರವನ್ನೇ, ತನ್ನ ಜೀವನದ ಸಾರ, ಅನುಭವದ ಸಾರ, ತನ್ನ ಸಾಹಿತ್ಯ ಜ್ಞಾನ ಮತ್ತೆ ಶಾಸ್ತ್ರಗಳ ಜ್ಞಾನ, ಪಾಶ್ಚಾತ್ಯ ಶಾಸ್ತ್ರಗಳ ಜ್ಞಾನ, ಅಷ್ಟೂ ಜ್ಞಾನಗಳಿದ್ದರೂ ಕೊನೆಗೆ ನಮ್ರತೆಯಿಂದ ಗುಂಡಪ್ಪನವ್ರು ಹೇಳೋದು ಕವಿಯಲ್ಲ ವಿಜ್ಞಾನಿಯಲ್ಲ. ಕವಿ ಅಂದ್ರೆ ಇಲ್ಲಿ ಜ್ಞಾನಿ. ಹಾಗೆ ಕವಿಯಲ್ಲ ವಿಜ್ಞಾನಿಯಲ್ಲ, ನಾನು ಜ್ಞಾನಿಯೂ ಅಲ್ಲ, ವಿಶೇಷವಾದ ಜ್ಞಾನವನ್ನೂ ಹೊಂದಿದವನಲ್ಲ, ಬರೀ ತಾರಾಡಿ, ತಾರಾಡಿನ ತಿರುಗಾಡ್ಕೊಂಡಿದ್ದಂಥ ವ್ಯಕ್ತಿ. ಈಗ ಬೇವರ್ಸಿ ಅಂತಾರೆ, ಅದು ಬೇವಾರಿಸ್ ಅನ್ನೋ ಪದದಿಂದ. ಈಗ ಯಾರೋ ಒಬ್ರು ಯೂಟ್ಯೂಬಲ್ಲಿ ಹೇಳ್ತಾ ಇದ್ರು, ಇದು ಬೇವಾರಿಸ್ ಅಂದ್ರೆ ಅಪ್ಪ ಅಮ್ಮ ಇಲ್ದೇ ಇರೋ ವ್ಯಕ್ತಿ ಅಂತ. ಅದು ತಪ್ಪು. ಅದು ಲಾವಾರಿಸ್. ಅಪ್ಪ ಅಮ್ಮ ಇಲ್ದೇ ಇರೋನು ಅಥವಾ ಯಾರು ಇಲ್ದೇ ಇರೋರು ಅಂದ್ರೆ ಅವನ ಅನಾಥ ಅಂದ್ರೆ ಅದು ಲಾವಾರಿಸ್, ಬೇವಾರಿಸ್ ಅಲ್ಲ. ಸೊ ಇದು ಬೇವಾರಿಸ್ ಅಂದ್ರೆ ವಾ ಏನಂತಾರೆ, ನಾವು ಸರ್ವಸಂಗ ಪರಿತ್ಯಾಗಿ ಅಂತೀವಲ್ಲ, ಅದು ಸೂಫಿ ಸಂತರಿಗೆ ಕರಿತಿದ್ದಿದ್ದು. ಬೇವಾರಿಸ್ ಒಂದು ಪಂಥ. ಹೇಗೆ ದರ್ವೇಸಿ ಅಂತ ಇತ್ತು, ದರ್ವೇಸಿ ಪಂ ದರ್ವೇಸಿ ಪಂಥ ಇದೆ, ಹಾಗೆ ಬೇವಾರಿಸ್ ಪಂಥ ಅಂತನೂ ಇದೆ. ಅವರು ಬೇವಾರಿಸ್ ಅಂದ್ರೆ ಅವ್ರು ಯಾವುದು ಅವರ ಅಧೀನದಲ್ಲಿಲ್ಲ, ಯಾರು ಯಾರು ಯಾರಿಗೂ ಅವರ ಅಧೀನದಲ್ಲಿಲ್ಲ, ಅವರ ಅಧೀನದಲ್ಲೂ ಯಾರೂ ಇಲ್ಲ. ಆ ರೀತಿ ಬೇವಾರಿಸ್ ಪಂಥ ಇದ್ದಿದ್ದು. ಹಾಗಾಗಿ ಇವರು ತಾರಾಡಿ ಅಲದಾಡ್ಕೊಂಡಿದ್ದಂಥ ವ್ಯಕ್ತಿ, ಅಂದ್ರೆ ಜೀವನದಲ್ಲಿ ಅಲದಾಡ್ಕೊಂಡಿದ್ದಂಥ ವ್ಯಕ್ತಿ. ಈ kagga ನನಗೆ ಯಾಕಷ್ಟು ಮಹತ್ವ ಕೊಡುತ್ತೆ ಅಂತಂದ್ರೆ, ತಾನು ಕವಿಯಲ್ಲ, ಜ್ಞಾನಿಯಲ್ಲ, ಒಬ್ಬ ತಿರುಕ, ಅಲೆದಾಡ್ಕೊಂಡಿದ್ದಂಥ ಅಲೆಮಾರಿ ಅಂತ ಹೇಳಿದಾಗ ಅಯ್ಯೋ ಅಂಥ ವ್ಯಕ್ತಿ ಹತ್ರ ನಾವ್ಯಾಕೆ ಕೇಳಬೇಕು ಅನ್ನೋ ಬರುತ್ತೆ. ಅಂದ್ರೆ ಇದು ವಿನಮ್ರತೆಯಿಂದ ಹೇಳುತ್ತಿರುವುದು. ಯಾವಾಗ ಒಬ್ಬ ಕೃತಿಯನ್ನ ರಚಿಸುವವನು ಅಥವಾ ವಿಷಯವನ್ನ ಮಂಡಿಸುತ್ತಿರುವವನು, ತಾನು ಕಂಡಿದ್ದನ್ನ ಹೇಳುವಂಥವನು ತನ್ನಲ್ಲಿ ವಿನಮ್ರತೆ ಇದೆಯೋ ಆಗ ಇನ್ನೊಬ್ಬನಲ್ಲಿ ವಿನಮ್ರತೆಯನ್ನ ಮೂಡಿಸಬಲ್ಲ. ಮತ್ತೆ ಕೇಳುಗನು ಕೂಡ ವಿನಮ್ರತೆಯಿಂದ ಒಂದು ವಿಷಯಕ್ಕೆ ಪ್ರವೇಶ ಮಾಡಿದಾಗ ಅವನಿಗೆ ಜ್ಞಾನಾರ್ಜನೆಯಲ್ಲಿ ಅಹಂಕಾರ ಬರೋದಿಲ್ಲ. ನಾನು ಪಂಡಿತ, ನಾನು ಇದನ್ನು ತಿಳಿದಿದ್ದೀನಿ, ನನಗೇನೋ ಗೊತ್ತು ಅನ್ನೋ ಅಹಂಕಾರ ಬರೋದಿಲ್ಲ. ತನ್ನಲ್ಲೂ ವಿನಮ್ರತೆ ಮೂಡುತ್ತೆ. ಮತ್ತೆ ವಿನಮ್ರತೆಯಿಂದ ಪ್ರವೇಶ ಮಾಡಿದಾಗ ಅಹಂಕಾರ ದೂರವಾಗುತ್ತೆ. ಹಾಗಾಗಿ ಇಲ್ಲಿ ಒಂದು ವಿನಮ್ರತೆಯ ಒಂದು kagga ತಗೊಂಡು ತಗೊಂಡಿರೋ ಉದ್ದೇಶ ಇದು. ಇದಕ್ಕೆ ಸೂಕ್ತವಾದ ಒಂದು ನನಗೊಂದು ಇಷ್ಟವಾದ ಶ್ಲೋಕ ಇದೆ. ಅದು ಅವಧೂತ ಗೀತೆಯಲ್ಲಿ ಇರುವಂಥ ಶ್ಲೋಕ. ಅದು ಉದ್ಧವನಿಗೆ ಕೃಷ್ಣ ತಾನು ಪರಂಧಾಮಕ್ಕೆ ಹೊರಡುವ ಮುನ್ನ ಕೊನೆಯದಾಗಿ ಇಡೀ ಮನುಕುಲಕ್ಕೆ ನೀಡಿದಂತಹ ಸಂದೇಶ. ಆ ಉದ್ಧವ ಗೀತೆಯಲ್ಲಿ ಒಂದು ಶ್ಲೋಕ ಬರುತ್ತೆ, ಅದು ಹೀಗಿದೆ. ಇನ್ನೊಂದು ವಿಷಯ ಏನಂತಂದ್ರೆ, ನಾನು ಸಂಸ್ಕೃತವನ್ನ ಆರ್ಥೋಡಾಕ್ಸ್ ಆಗಿ ಅಥವಾ ಒಂದು ಸಾಂಪ್ರದಾಯಿಕವಾಗಿ ನಾನು ಸಂಸ್ಕೃತವನ್ನ ಕಲಿತವನಲ್ಲ. ನಾನು ಶಾಲೆಯಲ್ಲಿ ಮೂರು ವರ್ಷ ಹೈಸ್ಕೂಲ್ನಲ್ಲಿ ಸಂಸ್ಕೃತವನ್ನ ಫಸ್ಟ್ ಲ್ಯಾಂಗ್ವೇಜ್ ಆಗಿ ತಗೊಂಡಿದ್ದೆ. ಆಗ ಸಂಸ್ಕೃತ ನನಗೇನು ಅಭ್ಯಾಸ ಇತ್ತೋ ಅಷ್ಟೇ ಹೊರತು ಆಮೇಲೆ ಆಮೇಲೆ ನಂತರ ಓದೋದ್ರಿಂದ ಮತ್ತೊಂದಿಂದ ನಾನು ಮಾಡಿದ್ದು ಹೊರತು ಪ್ರಾಪರ್ ಸಂಸ್ಕೃತದ ನಾಲೆಡ್ಜ್ ನನಗಿಲ್ಲ. ಹಾಗೆ ಉಚ್ಚಾರಣೆ ನನಗೆ ಬೇಸಿಕಲಿ ಸಮಸ್ಯೆ ಇರೋದ್ರಿಂದ ಉಚ್ಚಾರಣೆ ಸ್ವಲ್ಪ ತಪ್ಪು ಮಾಡ್ತೀನಿ. ಮತ್ತು ಯಾವ ಶ್ಲೋಕದ ಎಲ್ಲಿ ಪಾಸ್ ಬರುತ್ತೆ ನನಗೆ ಗೊತ್ತಿರೋದಿಲ್ಲ. ನನಗೆ ಶ್ಲೋಕ ಇಷ್ಟ ಆಗುತ್ತೆ, ಅದರ ಅರ್ಥವನ್ನು ಹಲವು ಒಂದು ಮೂಲಗಳಿಂದ ನಾನು ಪಡಿತಾ ಹೋಗ್ತೀನಿ. ಹಾಗೆ ಅದರದ ಸಾರವನ್ನು ಪಡೆಯೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನನಗೆ ಸಂಸ್ಕೃತ ಶ್ಲೋಕಗಳನ್ನು ಮಂತ್ರಗಳನ್ನು ಹೇಳುವಾಗ ಅಷ್ಟಾಗಿ ನನಗೆ ಪಾಸಸ್ ಗೊತ್ತಾಗೋದಿಲ್ಲ. ನಾನು ಶ್ಲೋಕಗಳನ್ನು ಅಥವಾ ಮಂತ್ರಗಳನ್ನು ಇಲ್ಲಿ ನಾನು ಏನು ಕೋಟ್ ಮಾಡ್ತೀನಿ ಅದರಲ್ಲಿ ಉಚ್ಚಾರಣೆ ಅಥವಾ ಪಾಸಸ್ಸಲ್ಲಿ ತಪ್ಪಿದ್ರೆ ದಯವಿಟ್ಟು ನನ್ನ ಕ್ಷಮಿಸಬೇಕು ಅಂತ ನಾನು ಕೇಳ್ಕೊಳ್ತಾ ಈಗ ಈ ಶ್ಲೋಕವನ್ನು ಹೇಳ್ತೀನಿ. ಅವಧೂತಂ ದ್ವಿಜಂ ಕಂಚಿಂಚರಂತಮ ಕುತೋ ಭಯಂ ಕವಿಂ ವಿರೀಕ್ಷ್ಯಂ ತರುಣಂ ಯದುಹು ಪಪ್ರಚ್ಛ ಧರ್ಮವಿತ್. ಯಾವ ಭಯವೂ ಇಲ್ಲದೆ ಸಂಚರಿಸುವವನು ಪರಮಜ್ಞಾನಿಯೂ ತರುಣ ದ್ವಿಜನೂ ಆದ ಒಬ್ಬನೊಬ್ಬ ಅವಧೂತನನ್ನು ಕಂಡು ಧರ್ಮಜ್ಞನಾದ ಯದು ಮಹಾರಾಜನು ಪ್ರಶ್ನಿಸಿದ. ಇಲ್ಲಿ ಭಯವಿಲ್ಲದೆ ಸಂಚರಿಸುವವನು ಅನ್ನೋದು ತುಂಬಾ ಮುಖ್ಯವಾದದ್ದು. ಅಂದ್ರೆ ತನಗೆ ಕಳ್ಕೊಳ್ಳೋದಕ್ಕೆ ಏನೂ ಇಲ್ಲ, ಪಡ್ಕೊಳ್ಳೋಕ್ಕೂ ಏನೂ ಇಲ್ಲ. ಹಾಗಾಗಿ ಎಲ್ಲಿಗೋ ಹೋಗುವ ಧಾವಂತವೂ ಇಲ್ಲ, ಹೋಗೋದಿಲ್ಲ ಅನ್ನೋ ಭಯವೂ ಇಲ್ಲ ಅವನಿಗೆ. ಹೋಗುವ ಹಾದಿಯಲ್ಲಿ ಏನಾದರೂ ಅತಾಚುರಿ ಅಚಾತುರ್ಯ ಆಗ್ಬಿಡುತ್ತೆ, ಏನಾದ್ರು ಹಾನಿ ಆಗತ್ತೆ ಅನ್ನೋದಕ್ಕೆ ಕಳ್ಕೊಳ್ಳೋದಕ್ಕೆ ಅವನ ಹತ್ರ ಏನೂ ಇಲ್ಲ. ಈ ದೇಹ ತಾನೂ ಅಲ್ಲ ತನ್ನದೂ ಅಲ್ಲ ಅಂದಾಗ ಅವನ ದೇಹದ ಮೇಲೆ ಹಾನಿಗೂ ಅವನು ಭಯ ಪಡದೆ ನಿರ್ಭಯವಾಗಿ ಎಲ್ಲ ಕಡೆಗೂ ಸಂಚರಿಸುವವನು. ಮತ್ತೆ ಜೀವನವನ್ನ ಹುಟ್ಟಿನಿಂದ ಸಾವಿನ ಕಡೆಗೆ ಏನು ನಾವು ಬದುಕ್ತೀವಿ ಅದು ಕೂಡ ಸಂಚಾರ. ಆ ಸಂಚಾರದಲ್ಲೂ ಅವನಿಗೆ ಭಯವಿಲ್ಲ. ಹಾಗಾಗಿ ಅವನು ಒಂದು ಜಾಗದಿಂದ ಮತ್ತೊಂದು ಜಾಗ ಸಂಚಾರವೂ ಆಗಿರ್ಬೋದು, ಮತ್ತೆ ಜೀವನದಲ್ಲಿ ಹುಟ್ಟಿನಿಂದ ಸಾವಿನ ಕೊಡೆ ಕಡೆಗೆ ಸಂಚಾರವೂ ಆಗಿರ್ಬೋದು. ಈ ಎರಡೂ ಸಂಚಾರದಲ್ಲಿ ಅವನು ನಿರ್ಭಯವಾಗಿದ್ದಾನೆ. ಅವನಿಗೆ ಯಾವುದೇ ರೀತಿ ಭಯವಿಲ್ಲ, ಆತಂಕವಿಲ್ಲ. ಅಂತಹ ಒಬ್ಬ ಭಯವಿಲ್ಲದಂತಹ ಅವಧೂತ ಜ್ಞಾನಿ ಕವಿ. ಇಲ್ಲೂ ಕವಿ ಅನ್ನೋ ಪದವನ್ನೇ ಬಳಸಿದ್ದಾರೆ. ಕವಿ ಅಂದ್ರೆ ಜ್ಞಾನಿ. ಅಂತಹ ಜ್ಞಾನಿಯನ್ನ ಕೇಳಿದ್ದು ಯಾರು? ಯದು ಅನ್ನುವಂಥ ಧರ್ಮಜ್ಞ. ಅವನು ಧರ್ಮಜ್ಞ, ಅವನು ಧರ್ಮವನ್ನ ಪಾಲಿಸುತ್ತಿರುವವನು, ಧರ್ಮವನ್ನ ಅರಿತವನು, ಧರ್ಮವನ್ನ ಅನುಸಂಧಾನ ಮಾಡಿದವನು. ಹಾಗಾಗಿ ಕೇಳುವವನು ಕೂಡ ಅವನು ಧರ್ಮಜ್ಞನಾಗಿದ್ದಾಗ, ಅಂದ್ರೆ ಅವನು ವಿನಮ್ರತೆಯಿಂದ ಅನುಸಂಧಾನದಲ್ಲಿದ್ದಾಗ ಅವನು ಕೇಳುವವನಿಗೂ ಒಂದು ಯೋಗ ಮತ್ತೆ ಅಧಿಕಾರ ಇರುತ್ತೆ. ಕೇಳಿಕೊಂಡ ವಿಷಯವೂ ಕೂಡ ಮನನವಾಗತ್ತೆ. ಅವನು ಕೂಡ ಅವನು ಕೂಡ ಅದನ್ನು ಅನುಸಂಧಾನ ಮಾಡೋದಕ್ಕೆ ಸಹಾಯ ಆಗತ್ತೆ. ಹಾಗಾಗಿ ನನಗೆ ಈ ಕಗ್ಗಕ್ಕೆ ಈ ಶ್ಲೋಕ ಯಾಕೆ ತುಂಬಾ ಆತ್ಮೀಯ ಆಯಿತು ಅಂದ್ರೆ, ಅಲ್ಲಿ ಅವಧೂತ ಹೇಗೆ ಅವನು ಅಲೆದಾಡ್ಕೊಂಡಿದ್ನೋ, ಹೇಗೆ ಭಯವಿಲ್ಲದೆ ಇದ್ನೋ, ಕವಿ ಅಂತ ಅವನಿಗೊಂದು ಕರ್ಕೊಂಡಿಲ್ಲ, ಅವನ್ನ ಕರೀತಾರದು ಉದ್ಧವ ಗೀತೆಯಲ್ಲಿ ಕೃಷ್ಣ ಹೀಗೆ ಹೇಳ್ತಾ ಇದ್ದಾನೆ. ಅಲ್ಲಿ ಅವಧೂತ ಹೀಗೊಬ್ಬ ಇದ್ದ, ಅವನು ಹೀಗೆ ಭೇಟಿಯಾದ ಯದು ರಾಜನ್ನ ಅಂತ ಕವಿ ಅಂತ ಕೃಷ್ಣ ಹೇಳ್ತಿದ್ದಾನೆ ಹೊರತು ಅವಧೂತ ತನಗ್ ತಾನು ಕವಿ ಅಂತ ಹೇಳ್ಕೊಂಡಿಲ್ಲ. ಹಾಗಾಗಿ ಇಲ್ಲಿ ಕೂಡ ಗುಂಡಪ್ಪನವರು ತನ್ನ ಅಲೆಮಾರಿ, ನಾನು ಕವಿಯೂ ಅಲ್ಲ ಜ್ಞಾನಿಯೂ ಅಲ್ಲ ಅಂತ ಹೇಳ್ತದೆ. ಈ ವಿನಮ್ರತೆ ಎಲ್ಲಿಂದ ಬರೋದಕ್ಕೆ ಸಾಧ್ಯ? ಇಷ್ಟು ವಿನಮ್ರತೆ ಅದು ಜ್ಞಾನಾರ್ಜನೆಯಲ್ಲಿ ನಾವು ಎಷ್ಟು ಜ್ಞಾನವನ್ನ ಪಡಿತಾ ಹೋಗ್ತೀವಿ, ಅವನಿಗೆ ಅವಾಗ ಅದರ ಅಗಾಧತೆ ಅರ್ಥವಾದಾಗ. ನನಗೆ ನಮ್ಮ ತಂದೆ ಒಂದು ಕತೆ ಹೇಳೋರು, ನಾನು ತುಂಬ ಹುಚ್ಚುಚ್ಚಾಗಿ ಸಿಕ್ಪಕ್ಕಿದೆಲ್ಲ ಓದ್ತಿರ್ತಿದ್ದೆ. ಆಗ ನಮ್ಮ ತಂದೆ ಒಂದು ಕತೆ ಹೇಳೋರು. ಒಬ್ಬ ಹಂಗೆ ಓದ್ತಾ ಕೂತಿದ್ದಂತೆ, ಎಲ್ಲವನ್ನೂ ಓದಬೇಕು ಅನ್ನೋ ಒಂದು ಹಠದಲ್ಲಿ ಓದ್ತಾ ಕೂತಿದ್ನಂತೆ. ಸರಿ, ಅವನ ಆಯಸ್ ಮುಗಿತಾ ಬಂತು, ಯಮ ಬಂದಂತೆ, ನಿನ್ನ ಸಮಯ ಮುಗಿತಾ ಬಂತು, ನಡಿ ಕರ್ಕೊಂಡು ಹೋಗ್ಬೇಕು ನಿನ್ನ ಯಮಲೋಕಕ್ಕೆ. ಆಗ ಇಲ್ಲಪ್ಪ, ಒಂದಷ್ಟು ಪುಸ್ತಕಗಳಿದೆ ಓದೋದಕ್ಕೆ, ಗ್ರಂಥಗಳಿದೆ, ಕೃತಿಗಳಿದೆ, ಅದನ್ನು ಓದಿ ಮುಗಿಸಿ ಬರ್ತೀನಿ, ಒಂದು ನೂರು ವರ್ಷ ಬಿಟ್ಟು ಬಾ ಅನ್ನಂತೆ. ಸರಿ ಹೋದ, ನೂರು ವರ್ಷ ಆಯಿತು, ಮತ್ತೆ ಬಂದ ಯಮ. ಬಂದರೆ ಮತ್ತೆ ಓದ್ತಾನೆ ಇರ್ತಿದ್ದಂತವನು. ನಡಿ ಹೋಗೋಣ, ನಿನ್ನ ಸಮಯ ಆಯಿತು, ನೀನು ಕೊಟ್ಟಿದ್ದು ನೂರು ವರ್ಷ ಮುಗೀತು. ಇಲ್ಲ ಇಲ್ಲ ಇನ್ನೊಂದಷ್ಟಿದೆ, ಇನ್ನೊಂದು ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಬಾ. ಮತ್ತೆ ನೂರಾರು ವರ್ಷ ಬಿಟ್ಟು ಬಂದರೆ ಮತ್ತೆ ಅವ್ನು ಓದ್ತಿದ್ದಂತೆ. ಆಗ ಯಮ ಹೇಳದಂತೆ, ನೋಡಯ್ಯ, ನೀವು ಓದಿದ ಇಷ್ಟು ಪುಸ್ತಕ ಆದರೆ ಓದ್ಬೇಕಾದ್ರೆ ಅಷ್ಟು ಪುಸ್ತಕ ಇದೆ ಅಂತ ಅಷ್ಟು ದೊಡ್ಡ ಪರ್ವತವ ಆಗಾಧವಾದಷ್ಟು ದೊಡ್ಡದಾದಷ್ಟು ಪುಸ್ತಕಗಳ ಒಂದು ರಾಶಿ ತೋರಿಸಿದಂತೆ. ಇನ್ನೂ ಓದಿ ಇಷ್ಟೊಂದೆಲ್ಲ ಇದೆ, ಒಂದು ಜನ್ಮಕ್ಕೆ ಮುಗಿಯುವಂಥದ್ದಲ್ಲ, ನಡಿ ಅಂತ ಕರ್ಕೊಂಡು ಹೋದ್ನಂತೆ. ಹಾಗೆ ಜ್ಞಾನವನ್ನ ಎಷ್ಟು ಸಂಪಾದಿಸ್ತಾ ಹೋಗ್ತೀವೋ ಆಗ ನಾವು ಎಷ್ಟು ಅದರಲ್ಲಿ ಅಲ್ಪಜ್ಞರು ಅನ್ನೋ ಅರಿವು ಮೂಡ್ತಾ ಹೋಗುತ್ತೆ. ನಾವು ಸಮುದ್ರವನ್ನ ಹೊರಗೆ ನಿಂತು ನೋಡಿದಾಗ ನಾವು ಈಜಬಲ್ಲೆವು ಅನ್ನಿಸ್ಬಹುದು, ಅದರಲ್ಲಿ ಬಿದ್ದಾಗಲೇ ಗೊತ್ತಾಗೋದು ಅದರ ಆಳ ವಿಸ್ತಾರ. ಹಾಗಾಗಿ ಹಾಗಾಗಿ ಬುದ್ಧ ಒಂದು ಕಡೆ ಹೇಳ್ತಾನೆ, ಕಾಡಲ್ಲಿ ನಡ್ಕೊಂಡು ಹೋಗ್ತಿರ್ತಾನೆ ತನ್ನ ಶಿಷ್ಯನ ಜೊತೆಗೆ. ಅವನು ಒಂದು ಎಲೆಯನ್ನು ತಗೊಂಡು ಹೇಳ್ತಾನೆ, ನಾನು ಇಷ್ಟು ದಿನ ಎಲ್ಲವನ್ನೂ ಹೇಳಿದ್ದು ಈ ಎಲೆಗೆ ಸಮಾನ, ನಾನು ಹೇಳದೇ ಇರುವಂಥದ್ದು ಈ ಕಾಡಿಗೆ ಸಮಾನ ಅಂತ. ಅಂದರೆ ಯಾವ ಇಲ್ಲಿ ಇಡೀ ಒಂದು ಸಾಗರದಲ್ಲಿ ಒಂದು ಹನಿಯಾಗಿರಬಹುದಷ್ಟೇ. ಹಾಗಾಗಿ ಅದು ನಮ್ಮ ಕೈಲಿ ಆದಷ್ಟು, ನಮ್ಮ ಬೊಗಸೆಯಲ್ಲಾದಷ್ಟು ನಾವು ಪಡ್ಕೊಳ್ಬಹುದು. ಆ ಅನು ಆ ಹಂತಕ್ಕೆ ತಲುಪೋದಕ್ಕೆ ನಾವು ಅಷ್ಟು ಜ್ಞಾನಾರ್ಜನೆ ಮತ್ತೆ ಜೊತೆಗೆ ಈ ನಮ್ರತೆ, ವಿನಮ್ರತೆ ಬೇಕಾಗತ್ತೆ. ಇದಕ್ಕೆ ನನಗೊಂದು ಈಶೋಪನಿಷತ್ತಿನ ಒಂದು ಮಂತ್ರ ನೆನಪಾಗ್ತಾ ಇದೆ. ಅದು ಹೀಗಿದೆ: ಅಂಧಂ ತಮಃ ಪ್ರವಿಶಂತಿ ಯೇ ವಿದ್ಯಾಮುಪಾಸತೆ ತಥೋ ಭೂಯ ಇವತೇ ತಮೋ ಯ ಉ ವಿದ್ಯಾಯಾಮ್ ರತಾಃ. ನಾನು ಆಗಲೇ ಕ್ಷಮೆ ಕೇಳಿದ್ದೀನಿ, ಮತ್ತೊಮ್ಮೆ ಕೇಳ್ತೀನಿ. ನನಗೆ ಸಂಸ್ಕೃತವನ್ನು ನಾನಾಗಿ ಓದಿ ಕಲಿತಿದ್ದೆ ಹೊರತು ನಾನು ಸಾಂಪ್ರದಾಯಿಕವಾಗಿ ಅದನ್ನು ಒಂದು ಒಂದು ಪ್ರಾಪರ್ ಸ್ಕೂಲ್ನಲ್ಲಿ ನಾನು ಕಲಿತದ್ದಲ್ಲ. ಹಾಗಾಗಿ ನನಗೆ ಪಾಸಸ್ ನನಗೆ ಗೊತ್ತಾಗೋದಿಲ್ಲ. ನನ್ನ ಭಾವ ಆ ಶ್ಲೋಕದ ಅರ್ಥ ನನಗೆ ಹಿಡಿಸಿದ್ದು ಅದನ್ನು ಹಂಚ್ಕೊಳ್ಬೇಕು ಅನ್ನೋದಷ್ಟೇ ಹೊರತು ಮತ್ತೇನೂ ಆಗಿರೋದಿಲ್ಲ. ಈ ಉಪನಿಷ ಈ ಉಪನಿಷತ್ತಿನ ಈ ಮಂತ್ರದ ಅರ್ಥ ಎಷ್ಟು ಚೆನ್ನಾಗಿದೆ ನೋಡಿ. ಅವಿದ್ಯೆಯನ್ನು ಉಪಾಸನೆ ಮಾಡುವವನು ಕತ್ತಲನ್ನು ಪ್ರವೇಶಿಸುತ್ತಾನೆ, ವಿದ್ಯೆಯಲ್ಲಿ ನಿರತನಾದವನು ಘೋರ ಕತ್ತಲೆಯನ್ನು ಪ್ರವೇಶಿಸುತ್ತಾನೆ. ಇಲ್ಲಿ ಹೇಗಿದ್ರು ಅಜ್ಞಾನಿ ಕತ್ತಲೆ ಇರ್ತಾನೆ, ವಿದ್ಯೆಯಲ್ಲಿರೋನು ಅಂದ್ರೆ ಬರೀ ಜ್ಞಾನಾರ್ಜನೆ ಮಾಡ್ಕೊಂಡೇ ಇರ್ತೀನಿ, ನಾನು ಜಿಜ್ಞಾಸೆ ಮಾಡುವುದಿಲ್ಲ. ವಿದ್ಯಾ ವೇದವನ್ನ ಅಭ್ಯಾಸ ಮಾಡುವುದು ಬೇರೆ, ವೇದವನ್ನ ಅಧ್ಯಯನ ಮಾಡುವುದು ಬೇರೆ. ನಾವು ಅಧ್ಯಯನ ಮಾಡ್ಕೊಂಡಿದ್ರೆ ಅದಕ್ಕೆ ಕೊನೆಯೇ ಇಲ್ಲ, ಮತ್ತೆ ಹಲವಾರು ಸಿಗ್ತಾನೆ ಹೋಗ್ತಿರುತ್ತೆ. ಆದರೆ ವೇದವನ್ನು ಅಭ್ಯಾಸ ಮಾಡಿದಾಗ, ಅಂದರೆ ಅನುಸಂಧಾನ ಮಾಡಿದಾಗ, ಹೇಗೆ ತೆಂಗಿನಕಾಯಿ ಅಂತ ಒಂದು ಪೇಪರ್ ಮೇಲೆ ಬರೆದು ಅಥವಾ ತೆಂಗಿನಕಾಯಿ ಫೋಟೋನ ತಗೊಂಡು ನಾವು ಹರಿದ್ರೆ ನಮಗೆ ಎಳ್ನೀರು ಸಿಗೋದಿಲ್ಲ. ನನಗೆ ಅದು ತೆಂಗಿನಕಾಯಿ ಎಲ್ಲಿ ಸಿಗತ್ತೆ ನಂಗೆ ಗೊತ್ತಿರಬೇಕು, ಮರ ಹತ್ತೋದು ಗೊತ್ತಿರಬೇಕು. ನಾನೇ ಮರ ಹತ್ತಿ ಆ ತೆಂಗಿನಕಾಯಿನ ತಂದು ಅದನ್ನು ಒಡೆದು ಆ ಎಳ್ನೀರನ್ನ ಸೇವಿಸಿದಾಗಲೇ ನಿಜವಾಗ್ಲೂ ನನಗೆ ಅದು ತಿರುಳು ಸಿಗೋದು ಮತ್ತು ನನಗೆ ಅನುಭವಕ್ಕೆ ಬರೋದು. ಇಲ್ಲ ಅಂತಂದರೆ ನಾನು ಬರೀ ಪೇಪರ್ ಇಟ್ಕೊಂಡು ತೆಂಗಿನಕಾಯಿನ ಎಷ್ಟೇ ಹರಿದ್ರು ನನಗೆ ಅದನ್ನು ಎಳನೀರು ಸಿಗೋದಿಲ್ಲ, ತಿರುಳು ಸಿಗೋದಿಲ್ಲ. ಭತ್ತವನ್ನು ನಾವು ಹೊಟ್ಟನ್ನು ತೆಗೆದು ಅಕ್ಕಿಯನ್ನು ತಗೊಂಡು ಅನ್ನ ಮಾಡಿಕೊಳ್ಳೇಬೇಕು. ಬರೀ ಭತ್ತದಿಂದ ಪ್ರಯೋಜನವಿಲ್ಲ, ಎಲ್ಲವನ್ನೂ ಅದು ಕವಚವಾಗಿ ಕವರ್ ಮಾಡಿರುತ್ತೆ. ಅದ್ರೊಳಗಿಂದ ನಾವು ತಿರುಳನ್ನು ಪಡಿಬೇಕು ಅಂದರೆ ಅಧ್ಯಯನದಿಂದ ಸಾಧ್ಯವಿಲ್ಲ. ಅದು ಒಂದು ಹಂತದವರೆಗೆ ಅಷ್ಟೇ ಸಹಾಯಕ್ಕೆ ಬರೋದು. ಅದರ ನಂತರ ಅನುಸಂಧಾನ ಇದೆಯಲ್ಲ, ಅದನ್ನು ಅಭ್ಯಾಸ ಮಾಡುವುದಿದೆಯಲ್ಲ, ಅದರಿಂದ ನಿಜವಾದ ತಿರುಳು ನಮಗೆ ಅನುಭವಕ್ಕೆ ಬರುತ್ತೆ. ಹಾಗಾಗಿ ಬರೀ ವಿದ್ಯೆಯ ಅರ್ಜನೆಯಿಂದ, ಜ್ಞಾನಾರ್ಜನೆಯಿಂದ ಬರೀ ತಿಳಿತಾ ಹೋಗ್ತೀನಿ ಅಂತ ಬಾರೋಡ್ ಇನ್ಫಾರ್ಮೇಷನ್ನೇ ಆಗತ್ತೆ ಹೊರತು ಅದು ಬರ್ಡನ್ ಆಗ್ತಾ ಹೋಗುತ್ತೆ ಹೊರತು ನಿಮ್ಮನ್ನು ಹಗುರು ಮಾಡೋದಿಲ್ಲ ಅನ್ನೋ ಭಾವ. ಹಾಗೆ ಮತ್ತೊಂದು ಕೇನೋಪನಿಷತ್ತಲ್ಲಿ ಬರುತ್ತೆ, ನಾಹಂ ಮನ್ಯೆ ಸುವೇದೇತಿ ನೋ ನ ವೇದೇತಿ ವೇದಚ ಯೋ ನಸ್ತದ್ವೇದ ತದ್ವೇದ ನೋ ನ ವೇದೇತಿ ವೇದಚ. ನಾನು ಚೆನ್ನಾಗಿ ಅರಿತುಕೊಂಡಿರುವೆನು ಎಂದು ಭಾವಿಸುವುದಿಲ್ಲ, ಅರಿತುಕೊಂಡಿಲ್ಲ ಎಂದೂ ಭಾವಿಸುವುದಿಲ್ಲ, ಅರಿತೂ ಇದ್ದೇನೆ, ಅರಿತುಕೊಂಡಿಲ್ಲ ಎಂದು ಭಾವಿಸುವುದಿಲ್ಲ, ಅರಿತೂ ಇದ್ದೇನೆ ಎಂದು ನಮ್ಮಲ್ಲಿ ಯಾರು ಬಲ್ಲರೋ ಅವರೇ ಬಲ್ಲರು. ಮತ್ತೆ ಇನ್ನೊಂದು ಉಪ್ ಮಂತ್ರ ಹೇಳುತ್ತೆ, ಯಸ್ಯಾಮತಂ ತಸ್ಯ ಮತಂ ಮತಂ ಯಸ್ಯ ನ ವೇದಸಃ ಅವಿಜ್ಞಾತಂ ವಿಜಾನತಾಂ ವಿಜ್ಞಾತಮ ವಿಜಾನತಾಂ. ಯಾರಿಗೆ ತಿಳುವಳಿಕೆ ಇಲ್ಲವೋ ಅವನಿಗೆ ತಿಳಿದಿದೆ, ಯಾರಿಗೆ ತಿಳುವಳಿಕೆ ಇದೆಯೋ ಅವನಿಗೆ ತಿಳಿದಿಲ್ಲ. ತಿಳಿದವರಿಗೆ ತಿಳಿಯದೇ ಇದೆ, ತಿಳಿಯದವರಿಗೆ ತಿಳಿದಿದೆ. ಎಷ್ಟು ಪ್ಯಾರಾಡಾಕ್ಸಿಕಲ್ ಆಗಿ ಈ ಮಂತ್ರಗಳನ್ನ ಉಪನಿಷತ್ಕಾರರು ಕಂಪೋಸ್ ಮಾಡಿದ್ದಾರೆ ಅಂತಂದ್ರೆ, ಯಾರಿಗೆ ಗೊತ್ತೋ ಅವನಿಗೆ ತನಗೆ ಗೊತ್ತು ಅನ್ನುವ ಅಹಂಭಾವವೂ ಇರುವುದಿಲ್ಲ, ಯಾವನಿಗೆ ಗೊತ್ತಿಲ್ವೋ ಅವನಿಗೆ ತನಗೆಲ್ಲ ಗೊತ್ತು ಅನ್ನೋ ಭಾವ ಇರುತ್ತಂತೆ. ಹಾಗಾಗಿ ಈ ಭಾವ ಮೂಡಬೇಕು ಅಂತಂದ್ರೆ, ನನಗೆ ಗೊತ್ತು, ನನಗೆ ಏನೂ ಗೊತ್ತಿಲ್ಲ ಅನ್ನೋ ಭಾವ ಅಜ್ಞಾನಿಯ ಭಾವ ಅಲ್ಲ. ಜ್ಞಾನವನ್ನು ಅರ್ಜನೆ ಮಾಡದೆಯೇ ಒಬ್ಬ ಅಜ್ಞಾನಿಯಾಗಿರೋದು ನಮ್ರತೆ ಆಗೋದಿಲ್ಲ, ಅದು ಅಜ್ಞಾನವೇ ಆಗಿರುತ್ತೆ. ಅದಕ್ಕೆ ಈಶೋಪನಿಷತ್ತು ಕತ್ತಲೆಯಲ್ಲಿರ್ತಾನೆ ಅಜ್ಞಾನಿ ಅಂತ. ತಾನು ಅಜ್ಞಾನಿ ಅಂತ ಅರಿವಾಗಿ ಜ್ಞಾನದ ಕಡೆಗೆ ಹೊರಟು ಆ ಜ್ಞಾನವನ್ನು ಸಂಪಾದಿಸುತ್ತಿರುವಾಗ ಆ ಹಂತದಲ್ಲಿ ನನಗೆ ಎಷ್ಟು ತಿಳಿದರೂ ನಾನು ಅಜ್ಞಾನಿಯೇ, ಅಲ್ಪಜ್ಞನೇ, ಇಲ್ಲಿ ಇನ್ನೂ ತಿಳಿಯೋದು ಅಷ್ಟು ಹಲವಾರಿದೆ, ನನಗೆ ಇನ್ನೂ ತಿಳಿದಿಲ್ಲ ಅನ್ನೋ ಭಾವ ಹೆಚ್ಚಾಗ್ತಾ ಹೋದಾಗ ಮಾತ್ರ ಅವನು ನಿಜವಾದ ಜ್ಞಾನಿ, ಅಂದ್ರೆ ತಿಳಿದವನು, ಜ್ಞಾನಿ ಹೆಚ್ಚಾಗಿ ತಿಳಿದವನು. ಹಾಗಾಗಿ ಇಂತಹ ಒಂದು ವಿನಮ್ರತೆ ಇದ್ದಂತಹ ವ್ಯಕ್ತಿ ಆತ ರಚಿಸಿದ kagga ಅಷ್ಟು ವಿನಮ್ರತೆಯಿಂದಲೇ ಕೂಡಿದೆ. ಯಾಕೆ ಈ kagga ಇಷ್ಟು ನನಗೆ ಮುಖ್ಯವಾಗತ್ತೆ ಅಂದ್ರೆ, ವಿನಮ್ರತೆಯಿಂದ ರಚಿತವಾದ ಕೃತಿ ಓದಿ ನನಗೆ ವಿನಮ್ರತೆಯನ್ನೇ ಕೊಟ್ಟಾಗ ಅದರ ಸಾರ್ಥಕತೆ. ಇದನ್ನು ಋತ ಮತ್ತು ಸತ್ಯ ಅಂತಲೂ ಹೇಳ್ತಾರೆ. ಅಂದ್ರೆ ಬೀಜವಾಗಿದೆ, ಬೀಜವು ಮೊಳಕೆ ಹೊಡೆಯುತ್ತೆ, ಗಿಡವಾಗುತ್ತೆ, ಅದು ಮರವಾಗತ್ತೆ, ಮತ್ತೆ ಹಣ್ಣನ್ನ ಕೊಡುತ್ತೆ. ಆ ಹಣ್ಣಿಂದ ಮತ್ತೆ ಬೀಜ ಬಂದು ಮತ್ತೊಂದು ಮರವಾಗತ್ತೆ. ಈ ಬೀಜವು ಋತವಾದರೆ ಅದು ಮೊಳಕೆ ಹೊಡೆದು ಮರವಾಗಿ ಮತ್ತೊಂದು ಹಣ್ಣನ್ನ ಕೊಟ್ಟು ಮತ್ತೆ ಬೀಜವಾಗಿ ಮತ್ತೊಂದು ಸೃಷ್ಟಿಗೆ ಕಾರಣವಾಯ್ತಲ್ಲ. ಈ ಸೈಕಲ್ ಕಂಪ್ಲೀಟ್ ಮಾಡಿದಾಗ ಸತ್ಯ ಅಂತ. ಈ ಋತ ಮತ್ತೆ ಸತ್ಯ, ಆ ಒಬ್ಬ ಒಬ್ಬನ ಮನದಲ್ಲಿ ಏನು ಮೂಡಿದೆಯೋ ಬೀಜವಾಗಿ ಮೊಳಕೆ ಹೊಡೆಯಿತೋ, ಇಡೀ ಜ್ಞಾನಾರ್ಜನೆಯಿಂದ ಬಂದಂತಹ ಸತ್ವ ತತ್ವ ಅದು ಪುಸ್ತಕವಾಗಿ ಹೊರಹೊಮ್ಮಿ ಪುಸ್ತಕವಾಗಿ, ಮರವಾಗಿ ಹೊರಹೊಮ್ಮಿ, ಗೊಮ್ ಗ್ರಂಥವಾಗಿ, ಕೃತಿಯಾಗಿ, ಕವನವಾಗಿ ಹೊರಹೊಮ್ಮಿದಾಗ ಆ ಹಣ್ಣನ್ನು ನಾನು ಸೇವಿಸಿ, ಓದುಗ ಶ್ರೋತೃ ಸೇವಿಸಿ ತನ್ನಲ್ಲಿ ಮತ್ತೆ ಅದೇ ಜ್ಞಾನದ ಮೊಳಕೆ ಹೊಡೆದಾಗ ಈ ಋತ ಮತ್ತು ಸತ್ಯ ಕಂಪ್ಲೀಟ್ ಆಗುತ್ತೆ. ಅವನಲ್ಲಿ ಮೊಳಕೆ ಹೊಡೆದ ಬೀಜ ನನ್ನಲ್ಲೂ ಮೊಳಕೆ ಹೊಡೆಯುವುದು. ಸೊ ಆಗ ಆ ಅದರ ಸಾತ್ ಅದರ ಸಾಕ್ಷಾತ್ಕಾರ, ಅದರ ಸಾರ್ಥಕತೆ ಇರುವುದು ಅದರಲ್ಲಿ. ಹಾಗೆ ಗುಂಡಪ್ಪನ ನಮ್ರತೆಯಿಂದ, ವಿನಮ್ರತೆಯಿಂದ ಬರೆದಂತಹ kagga ನಾನು ಓದಿ ನನ್ನಲ್ಲಿ ಆ ವಿನಮ್ರತೆಯನ್ನ ಮೂಡಿಸಿ, ನನ್ನಲ್ಲಿ ಅಹಂಕಾರ ಹೋಗಿ ನಾನು ಕೂಡ ಅಲ್ಪಜ್ಞನೇ ಅನ್ನೋ ಭಾವ ಬಂದ್ರೆ ಸಾರ್ಥಕತೆ ಅನ್ನೋದು ನನ್ನ ಭಾವ. ಹಾಗಾಗಿ ಈ ಕಗ್ಗದಿಂದಲೇ ಕಗ್ಗವನ್ನು, mankutimmana ಕಗ್ಗವನ್ನು ಪ್ರವೇಶ ಮಾಡಬೇಕು ಅಂತ ನನಗನ್ನಿಸ್ತು. ಮತ್ತೆ ಈ ಒಂದು ವಿನಮ್ರತೆ ಏನಿದೆ ಇದಕ್ಕೆ ಕಾರಣ ಅನುಭವವೂ ಕೂಡ. ಅದಕ್ಕೆ ಬಸವಣ್ಣನವರು ಅನುಭವ ಮಂಟಪವನ್ನೇ ಕಟ್ತಾರೆ. ಅಂದ್ರೆ ಅಲ್ಲಿ ಅನುಭವಕ್ಕಷ್ಟೇ ಬೆಲೆ. ಅಂದ್ರೆ ನನಗೆ ಗೊತ್ತಿದ್ದದ್ದು, ಅನುಭವಕ್ಕೆ ಬಂದದ್ದನ್ನ ಹೇಳಬೇಕು ವಚನಕಾರರು. ಗೊತ್ತಿಲ್ಲದನ್ನ ಹೇಳ್ತಾ ಹೋದ್ರೆ ಪಂಡಿತರಾಗ್ಬಿಡ್ತೀವಿ. ಗೊತ್ತಿಲ್ಲದೆ ಹಲವಾರು ಜನ ಮಾತಾಡ್ತಿರ್ತಾರೆ, ಅವ್ರು ಪಂಡಿತರಾಗ್ತಾರೆ ಅಷ್ಟೇ, ಅವ್ರು ಜ್ಞಾನಿಗಳಾಗೋದಿಲ್ಲ. ಹಾಗಂತ ಪಂಡಿತರು ಇರಬಾರ್ದು ಅಂತಲ್ಲ. ನಿಜ ಹೇಳ್ಬೇಕಂದ್ರೆ ಎಷ್ಟೋ ಸಲ ಅವರು ಬಿಡಿಸಿ ಹೇಳೋ ಅಷ್ಟು ಒಬ್ಬ ಜ್ಞಾನಿಗೂ ಬಿಡಿಸಿ ಹೇಳೋಕ್ ಸಾಧ್ಯ ಇಲ್ಲ. ಮತ್ತೆ ಅಷ್ಟು ಶತಶತಮಾನಗಳಿಂದ, ಸಾವಿರಾರು ವರ್ಷಗಳಿಂದ ಎಷ್ಟೋ ಗ್ರಂಥಗಳು ಉಳಿದು ಬಂದಿವೆ. ಅದರ ಪದಚ್ಛೇದ ಆಗಿರ್ಬೋದು, ಅದರ ವ್ಯಾಕರಣ ಆಗಿರ್ಬೋದು, ಇದನ್ನೆಲ್ಲ ಇವತ್ತು ನಮಗೆ ಲಭ್ಯವಾಗಿದೆ ಅಂತಂದ್ರೆ ಅದಕ್ಕೆ ಪಂಡಿತರ ಕಾರಣ ಒಂದು ಬಗೆಯಲ್ಲಿ. ಹಾಗಾಗಿ ಅವರಿಗೆ ನಾವು ಕೃತಜ್ಞರಾಗೇ ಇರಬೇಕು. ಆದರೆ ಏನಾಗುತ್ತೆ, ಒಂದು ಶ್ಲೋಕ ಅದು ಎಲ್ಲಿದು ಅಂತ ನನಗೆ ಮರ್ತೋಗಿದೆ, ಕ್ಷಮಿಸಿ, ಮುಂದಿನ ಬಾರಿ ಅದನ್ನ ಜ್ಞಾಪಿಸ್ಕೊಂಡು ಹೇಳ್ತೀನಿ. ಪಂಡಿತರು ಪಾಯಸದಲ್ಲಿರುವಂತಹ ಒಂದು ಬಟ್ಟಲಲ್ಲಿ ಇರುವಂತಹ ಪಾಯಸದಲ್ಲಿರುವಂತಹ ಸೌಟಿದ್ದಂಗಂತೆ, ಅದು ಎಲ್ಲರಿಗೂ ಪಾಯಸವನ್ನ ಬಡಿಸುತ್ತಂತೆ, ಆದರೆ ಆ ಸೌ ಆ ಸೌಟಿಗೆ ಪಾಯಸದ ರುಚಿಯೇ ತಿಳಿಯಲ್ವಂತೆ. ಹಾಗೆ ಪಂಡಿತನಂದ್ರೆ ಈ ಬರೀ ತಿಳಿದವನು, ಅದನ್ನ ಅರ್ಥವನ್ನು ಅನುಸಂಧಾನ ಮಾಡದೇ ಇರುವಂಥವನು, ಅದನ್ನು ಅನುಭವಕ್ಕೆ ತರ ತೆಗೆದುಕೊಳ್ಳದೇ ಇರುವಂತಹ ಒಬ್ಬ ವ್ಯಕ್ತಿ, ಬರೀ ಗ್ರಂಥದ ಜ್ಞಾನವಿರುವಂಥವನು, ಅವನು ಪಾಯಸವನ್ನ ಬಡಿಸುವಂತಹ ಸೌಟಿದ್ದಂಗಂತೆ. ಅವನು ಎಲ್ರಿಗೂ ಹಂಚ್ತಾ ಇದ್ದಾನೆ, ಬೇರೆಯವರೆಲ್ಲ ಅದನ್ನ ಸವಿತಾ ಇದಾರೆ, ಅದರ ಆನಂದವನ್ನ ಅವನಿಗೆ ಸವಿಯಕ್ಕಾಗ್ತಾ ಇಲ್ಲ ಅಂತ. ಯಾ ಶ್ಲೋಕ ಯಾವ್ದಂತ ನೆನಪಿಸ್ಕೊಂಡು ಹೇಳ್ತೀನಿ. ಇದಕ್ಕೆ ಅನುಭವ ತುಂಬಾ ಮುಖ್ಯ. ಅದಕ್ಕೆ ಗುಂಡಪ್ಪನವರೇ ಅಂತಾರೆ, ವ್ಯಾಕರಣ ಕಾವ್ಯ ಲಕ್ಷಣಗಳನ್ನು ಗಣಿಸದೆಯೇ ಲೋಕ ತಾಪದಿ ಬಿಂದು ತಣಿಪ ನೆಳಸಿದವಂ ಆ ಕಂತೆಯಲ್ಲಿ ತನ್ನ ನಂಬಿಕೆಯ ನೈದಿಹನು ಸ್ವೀಕರಿಕೆ ಬೇಳ್ಪವರು ಮಂಕುತಿಮ್ಮ. ಇಲ್ಲಿ ಅವರು ಕಾವ್ಯ ಲಕ್ಷಣ, ಛಂದಸ್ಸು ಇದಕ್ಕೆಲ್ಲ ಹೆಚ್ಚು ಒತ್ತು ಕೊಡದೇನೆ ತನ್ನ ಭಾವನೆಯನ್ನ ವ್ಯಕ್ತಪಡಿಸೋದೇ ಪ್ರಧಾನವಾಗಿಟ್ಟುಕೊಂಡು, ಇಲ್ಲಿ ಪಾಂಡಿತ್ಯ ಪ್ರದರ್ಶನಕ್ಕೆ ಒತ್ತು ಕೊಡದೆ ತನ್ನ ಸಾಹಿತ್ಯದಲ್ಲಿ ಆಗಿರುವಂಥ ಕೃಷಿ, ಅದರಲ್ಲಿರುವಂಥ ಪ್ರವೀ ಪ್ರಾವೀಣ್ಯತೆ ಇದನ್ನೆಲ್ಲ ಪ್ರದರ್ಶನ ಮಾಡದೆ ತನಗೆ ತಿಳಿದ ಭಾಷೆಯಲ್ಲಿ, ಪಾಮರರ ಭಾಷೆಯಲ್ಲಿ ಹೇಳಬೇಕು ಅನ್ನೋ ಉದ್ದೇಶದಿಂದ ಇದನ್ನು ರಚನೆ ಮಾಡ್ತಾರೆ. ಮತ್ತೆ ಇದಕ್ಕೆ ಮೂಲ ಒಂದು ಯಾವುದು ಅಂತಂದ್ರೆ ಲೋಕ ತಾಪದಿ ಬೆಂದು ಅದನ್ನು ತಣಿಸುವಾಗ ಬರೀ ಬೆಂದಿಲ್ಲ ಮನುಷ್ಯ. ಯಾರೋ ಬೆಂದ್ರೆ ಬೇಂದ್ರೆ ಬೆಂದ್ರೆ ಬೇಂದ್ರೆ ಅಂತಾರಲ್ಲ, ಏನು ಅಂತ ಕೇಳಿದಾಗ ಬೇಂದ್ರೆ ಅಂದ್ರಂತೆ, ಬೆಂದ್ರೆ ಬೇಂದ್ರೆ ಅಲ್ಲಪ್ಪ, ಬೆಂದು ಬದುಕಿದ್ರೆ ಬೇಂದ್ರೆ. ಎಲ್ರು ಬೆಂತ್ ಬೇಯ್ತಾ ಇರ್ತಾರೆ ಇಲ್ಲಿ ತಾಪದಲ್ಲಿ, ತಾಪತ್ರಯಗಳಲ್ಲಿ. ಆದರೆ ಈಸಬೇಕು, ಇದ್ದು ಜಯಿಸಬೇಕು. ಎಲ್ಲರೂ ಈಜ್ತಾ ಇರ್ತಾರೆ. ಆದ್ರೆ ಎಷ್ಟು ಜನಕ್ಕೆ ಈಜಿ ಯಶಸ್ವಿಯಾಗಿ ಈಜಿ ದಾಟೋದು ಯಾರು? ಎಷ್ಟು ಜನ ಎಷ್ಟು ಜನ ಮುಳುಗೋಗಲ್ಲ? ಅಥವಾ ಈಜ್ಕೊಂಡು ಹೋದ್ರು ಎಷ್ಟು ಗೊಣಗಾಟ, ಎಷ್ಟು ಹಿಂಸೆ, ಎಷ್ಟು ಕಾಂಪಿಟೇಷನ್ನು, ಮತ್ತೊಬ್ಬ ನೋಡಿ ಜಿಗುಪ್ಸೆ, ಇಷ್ಟೆಲ್ಲ ಇರುತ್ತೆ. ಆಟದೋಟವೇ ಲಾಭ ಮಂಕುತಿಮ್ಮ ಅಂತ ಈಜೋರು ಎಷ್ಟು ಜನ ಇದ್ದಾರೆ? ಹಾಗಾಗಿ ಈಸಬೇಕು, ಇದ್ದು ಜಯಿಸಬೇಕು. ಬರೀ ಲೋಕ ತಾಪದಲ್ಲಿ ಇದ್ರೆ ಸಾಕಾಗಲ್ಲ, ಅಲ್ಲಿ ಪಕ್ವವಾಗಬೇಕು. ಬೆಂದು ಬದುಕಿದ್ರೆ ಬೆಂದ್ರೆ, ನಾನು ಬೆಂದು ನಾನು ಬದುಕಬೇಕು, ಬಾಳಿ ಬದುಕಬೇಕು. ಅದನ್ನೇ ಬೇಂದ್ರೆ ಅಂತಾರೆ, ಬಾಳಿ ಬದುಕುವುದು. ಯಾಕಪ್ಪ ಬಾಳೋದು ಮತ್ತೆ ಬದುಕುವುದು ಯಾಕೆ ಎರಡು ಪದ ಇದೆ ಅಂತ ಕೇಳ್ತಾರೆ. ತುಂಬಾ ಚೆನ್ನಾಗಿದೆ ಅದು ಉದಾಹರಣೆ ಬೇಂದ್ರೆ ಕೊಡೋದು, ಬೇಂದ್ರೆ ಅಜ್ಜ. ನಾವು ಬದುಕ್ತಿದೀವಿ, ಎಲ್ರು ಹುಟ್ಟಿನಿಂದ ಸಾಯೋವರೆಗೂ ಬದುಕ್ತಾ ಇದೀವಿ, ಬಾಳ್ತಾ ಇಲ್ಲ ಅಂತ. ಏನದು ಬಾಳೋದು? ಬಾಳಿಕೆ. ನಾವು ಕೇಳ್ತೀವಿ ಅದು ಎಷ್ಟು ದಿನ ಬಾಳುತ್ತೆ ಅಂದ್ರೆ ಎಷ್ಟು ದಿನ ಉಪಯೋಗಕ್ಕೆ ಬರುತ್ತೆ, ಎಷ್ಟು ದಿನ ಉಪಯೋಗಕ್ಕೆ ಬರುತ್ತೆ ಅನ್ನೋದಕ್ಕೆ ಬಾಳಿ ಬಾಳೋದು ಅಂತೀವಿ. ಇದು ಬಾಳಿಕೆ ಬರುತ್ತಾ ಕೇಳ್ತೀವಿ. ಹಾಗೆ ಬಾಳಿ ಬಾಳಿ ಬದುಕು ಅಂತ ಆಶೀರ್ವಾದ ಅಂದ್ರೆ ನೀನು ಮತ್ತಷ್ಟು ಜನಕ್ಕೆ ಪ್ರಯೋಜನಕ್ಕೆ ಬಾ, ಉಪಯೋಗವಾಗು. ಬರೀ ಬದುಕಿದ್ರೆ ಸಾಕಾಗಲ್ಲ, ನಿನ್ನಿಂದ ಉಪಯೋಗವಾಗಬೇಕು, ಹಲವು ಜನಕ್ಕೆ ಉಪಯೋಗ, ಆ ರೀತಿ ಬದುಕು ಅಂತ ಆಶೀರ್ವಾದ ಅಂತೆ. ಬಾಳಿ ಬದುಕು ಅಂತ ಆಶೀರ್ವಾದ ಮಾಡುವ ಹಿಂದಿನ ಉದ್ದೇಶ ಅಂತ ಬೇಂದ್ರೆ ಅಜ್ಜ ಹೇಳ್ತಾರೆ. ಹಾಗೆ ಆ ರೀತಿಯಾಗಿ ಬದುಕಿದಾಗ, ನನ್ನ ಜೀವನವನ್ನು ತೊಡಗಿಸಿಕೊಂಡಾಗ ಅಲ್ಲಿ ಆಗುವಂತಹ ತೊಡಕುಗಳು, ನೋವು, ನಲಿವು, ನಷ್ಟ ಇವೆಲ್ಲವನ್ನು ಅನುಭವಿಸ್ತಾ ಪಕ್ವವಾದಾಗ ಅಲ್ಲಿ ಮೂಡಿ ಬಂತಹ ಬಂದಂತಹ ಸಾರ ಈ mankutimmana kagga ಅಂತ ಹೇಳ್ತಿದ್ದಾರೆ. ಯಾವುದೋ ಓದಿದ್ದೀನಿ ಅದನ್ನ ಬರೆದು ಬಿಟ್ಟೆ ಅಂತ ಹೇಳ್ತಿಲ್ಲ ಇಲ್ಲಿ ಗುಂಡಪ್ಪನವರು. ತಾವು ಓದಿದರೆ ಅವರಿಗೆ ಶಾಸ್ತ್ರಜ್ಞಾನ ಏನು ಕಡಿಮೆ ಇರಲಿಲ್ಲ ಗುಂಡಪ್ಪನವರಿಗೆ. ಅವರು ಪಾಶ್ಚಾತ್ಯರಿಂದ ಹಿಡಿದು ಎಲ್ಲರನ್ನೂ ಓದಿದಂಥವ್ರು. ಅವರು ಓಮರ್ ಖಯಾಮ್ನ ಓಂ ಓಮರ್ ಖಯಾಮ್ನ ಕೂಡ ಅನುವಾದ ಮಾಡ್ತಾರೆ. ಅದ್ಭುತವಾದ ಅನುವಾದ ಅದು, ಉಮರನ ಹೊಸಗೆ ಅಂತ ಗುಂಡಪ್ಪನವರು ಅನುವಾದ ಮಾಡ್ತಾರೆ. ಅವರು ಎಲ್ಲರನ್ನೂ ಓದಿದ್ರು. ಈ ಬೇಂದ್ರಜ್ಜ ಕೂಡ the prophet, Khalil Gibran ರಚಿಸಿದ ದ ಪ್ರೊಫೆಟ್ನ ದೇವದತ್ತ ಅವ್ರ ಕೈಲಿ ಅನುವಾದ ಮಾಡಿಸ್ತಾರೆ. ಅವರೇ ಹೇಳಿ ಇದು ಅನುವಾದ ಆಗಬೇಕು, ಕನ್ನಡಕ್ಕೆ ಬರಬೇಕು ಅಂತ ಹೇಳಿ ಅನುವಾದ ಮಾಡಿಸ್ತಾರೆ. ಹಾಗೆ ಎಲ್ಲ ಭಾಷೆಯ ಎಲ್ಲ ರೀತಿಯ ಸಿದ್ಧಾಂತಗಳ, ಆಲೋಚನೆಗಳ, ಚಳುವಳಿಗಳ ಪರಿಚಯ ಇದ್ದಂಥವರು ಇಂತಹ ಮಹನೀಯರು. ಹಾಗಾಗಿ ಅವ್ರಿಗೆ ಎಲ್ಲ ರೀತಿ ವಿಸ್ತಾರದಲ್ಲಿ ಅವರಿಗೆ ಜ್ಞಾನವಿದ್ದರೂ ಅದನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತಮ್ಮ ಜೀವನಾನುಭವದ ಜೊತೆಗೆ ತಾಳೆ ಮಾಡ್ತಾ ಅದನ್ನು ಅರಿತುಕೊಂಡು ಅನುಸಂಧಾನಿಸಿ ಅಲ್ಲಿ ಕೊನೆಯಲ್ಲಿ ಪಕ್ವವಾಗಿ ಮೂಡಿ ಬಂದಂತಹ ಕೃತಿ mankutimmana kagga. ಹಾಗಾಗಿ ಇಲ್ಲಿ ಅನುಭವಕ್ಕೆ ಅಷ್ಟು ಮಹತ್ವ. ಇದಕ್ಕೆ ಯಜ್ಞಫಲ ಅನ್ನೋ ಒಂದು ಕೃತಿಯಲ್ಲಿ ಒಂದು ಶ್ಲೋಕ ಬರುತ್ತೆ. ಅನುಭವೇನ ವಿನಾಧಿಗತಂ ಶ್ರುತಂ ಭವತಿ ನೈವ ನೃಣಾಂ ಉಪಕಾರಕಂ ದಧಿನಿ ವರ್ತತ ಏವ ಅವಿಃ ಪುನಃ ನ ಮಥನೇನ ವಿನ ತದವಾಪ್ಯತೆ. ನಾವು ಓದಿರ್ತೀವಿ, ಕಲಿತಿರ್ತೀವಿ, ಆದ್ರೆ ಅದರ ಅನುಭವ ಆಗದೆ, ಅದು ನಮಗೆ ಎಕ್ಸ್ಪೀರಿಯನ್ಸ್ ಬರದೆ ಪ್ರಯೋಜನಕ್ಕಿಲ್ಲ. ಹೇಗೆ ಮೊಸರಲ್ಲಿ ತುಪ್ಪ ಇದ್ರೂ ಕಡಿಯದೆ ನಮಗೆ ಹೇಗೆ ದಕ್ಕುವುದಿಲ್ಲವೋ ಅದೇ ಮಂಥನ. ಜೀವನ ಅನ್ನೋ ಮಜ್ಜಿಗೆನಲ್ಲಿ ಅನುಭವದಿಂದ ಕಡಿದ್ರೆ ಅಲ್ಲಿ ಬರುವಂತಹ ಪಕ್ವ ಇದೆಯಲ್ಲ, ಅದು ನಮಗೆ ತುಪ್ಪವಾಗುತ್ತೆ, ಆಗ ಪ್ರಯೋಜನಕ್ಕೆ ಬರುತ್ತೆ. ಇಲ್ಲಾಂದ್ರೆ ಪ್ರಯೋಜನಕ್ಕೆ ಬರಲ್ಲ. ಅನುಭವದಿಂದಲೇ ಅನುಭಾವದಿಂದಲೇ ನಮಗೆ ದಕ್ಕುವುದು ಸತ್ಯ ಅನ್ನೋದು ಇದರ ಮೂಲ ಉದ್ದೇಶವಾಗಿದೆ. ಒಂದು ಕೃತಿಯನ್ನ ಪ್ರವೇಶ ಮಾಡುವಾಗ ವಿನಮ್ರತೆ, ಜ್ಞಾನಾರ್ಜನೆ ಮಾಡುವಾಗ ವಿನಮ್ರತೆ, ಜೊತೆಗೆ ಅದನ್ನು ಜೀವನದಲ್ಲಿ ಅನುಸಂಧಾನ ಮಾಡಿ ಪಡೆಯುವಂತಹ ಅನುಭವ, ಇದರಿಂದ ಮತ್ತೆ ಸಿಗುವಂತಹ ವಿನಮ್ರತೆ, ಇದಿಷ್ಟು ಮುಖ್ಯವಾಗುತ್ತೆ ಅನ್ನೋದು ನನ್ನ ಭಾವ. ಇಲ್ಲದಿದ್ದರೆ ನಾನು ಇಷ್ಟು ಗ್ರಂಥ ಓದಿದ್ದೀನಿ, ನಾನು ಇಷ್ಟು ಜ್ಞಾನಾರ್ಜನೆ ಮಾಡಿದ್ದೀನಿ, ನನಗೆ ಇಷ್ಟು ಕಗ್ಗನೋ ಅಥವಾ ಇಷ್ಟು ಮಂತ್ರಗಳು ನನಗೆ ಬಾಯ್ಪಾಠ ಆಗಿದೆ, ನಾನು ಕುರಾನನ್ನು ಬಾಯಲ್ಲೇ ಅಷ್ಟು ಕುರಾನ್ ಇದನ್ನು ನನಗೆ ಬಾಯಲ್ಲಿ ಬರುತ್ತೆ, ಅಷ್ಟು ಗಾಸ್ಪಲ್ಸ್ ನನಗೆ ಬರುತ್ತೆ, ಹೀಗೆ ಹೇಳುವುದರಿಂದ ಬರೀ ಅಷ್ಟು ಮಾತ್ರ ಗಟ್ಟು ಹೊಡೆದು ರಟ್ಟು ಹೊಡೆದು ನಾನು ಕೂತಿದ್ದು ಅದನ್ನು ಅನುಸಂಧಾನ ಮಾಡಿಲ್ಲ ಅಂದರೆ, ಅದು ಗ್ರಂಥಗಳು ಧಾರ್ಮಿಕ ಗ್ರಂಥ ಗ್ರಂಥಗಳು ಮಾತ್ರ ಅಂತಲ್ಲ, ಯಾವುದನ್ನೇ ಆಗಿದ್ರು. ನಾನು ಫಿಸಿಕ್ಸ್ ತಗೊಂಡಿರ್ತೀನಿ, ನಾನು ಥಿಯರಿ ಓದಿ ನಾನು ಲ್ಯಾಬ್ಗೆ ಹೋಗಿಲ್ಲ ಅಂತಂದರೆ ನಾನು ನಾನೇ ವಂಚಿತನಾಗ್ತೀನಿ. ನನಗೆ ಅಲ್ಲಿಂದನೇ ಫಿಸಿಕ್ಸ್ ಗೊತ್ತು ಅಂತ ಮಾತಾಡೋದಕ್ಕಾಗೋದಿಲ್ಲ. ಹಾಗಾಗಿ ಕೆಮಿಸ್ಟ್ರಿ, ಫಿಸಿಕ್ಸ್, ಸೈನ್ಸಲ್ಲಿ ನೋಡಿ ಅದು ಥಿಯರಿ ಮತ್ತು ಪ್ರಾಕ್ಟಿಕಲ್. ನಾನೇನೋ ಓದಿರ್ತೀನಿ, ನೈಂಟಿ ನೈನ್ ಪರ್ಸೆಂಟ್ ಸ್ಕೋರ್ ತೊಗೊಂಡ್ರು ನಾನು ಮತ್ತೆ ನನಗೆ ಎಕ್ಸ್ಪೀರಿಯನ್ಸೇ ಮತ್ತೆ ಕೌಂಟ್ ಆಗೋದು. ನಾನು ಮತ್ತೆ ಆಫೀಸ್ಗೆ ಹೋಗಬೇಕು, ಕೆಲಸಕ್ಕೆ ಹೋಗಬೇಕು, ಅಲ್ಲಿ ಮತ್ತೆ ನಾನು ಎಕ್ಸ್ಪೀರಿಯನ್ಸ್ ಪಡಿಬೇಕು. ಅಲ್ಲಿ ಮತ್ತೆ ನಾನು ಕೆಲಸಕ್ಕೆ ಸೇರಿದ ಮೇಲೆ ಅಲ್ಲಿ ನಾನು ಹೇಗೆ ಕೆಲಸ ಮಾಡ್ತೀನಿ, ಹೇಗೆ ಅನುಭವ ಪಡಿತೀನಿ ಅನ್ನೋದ್ರ ಮೇಲೆ ನನ್ನ ಮುಂದಿನ ಕೆರಿಯರ್ ಡಿಪೆಂಡ್ ಆಗಿರುತ್ತೆ, ಯಾವುದೇ ಪ್ರೊಫೆಷನ್ ಆಗಿದ್ರು. ಹಾಗಾಗಿ ಅನುಭವ ತುಂಬ ಮುಖ್ಯ. ಈ ಅನುಭವಕ್ಕೆ ಬೇಕಿರುವುದು ನನಗೆ ಜ್ಞಾನ. ಹಲವಾರು ಮಹನೀಯರು, ಹಲವಾರು ಚಿಂತಕರು, ಹಲವಾರು ಸಾಧಕರು ಜೀವನ ಮೌಲ್ಯಗಳನ್ನು ನಮ್ಮ ಜೀವನದಲ್ಲಿ ಅದನ್ನು ತಿಳಿದುಕೊಂಡು ನನ್ನ ಅನುಭವದ ಮೂಸೆಗೆ ಅದನ್ನು ಹಾಕಿ ಜೀವನದಲ್ಲಿ ನಾನು ಪಕ್ವವಾದಾಗ ನನ್ನಲ್ಲೂ ಆ ವಿನಮ್ರತೆ, ಗುಂಡಪ್ಪನ ಗುಂಡಪ್ಪನವರಲ್ಲಿದ್ದಂತಹ ವಿನಮ್ರತೆ ನಮ್ಮಲ್ಲೂ ಮೂಡೋದಕ್ಕೆ ಸಾಧ್ಯ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಇಷ್ಟು ಪ್ರವೇಶಕ್ಕೆ ನಾನು ಇಷ್ಟನ್ನ ಬಳಸಿದ್ದಾಗಿದೆ. ಮತ್ತೆ ಮುಂದಿನ ಸಂಚಿಕೆಯಿಂದ ಬೇರೆ ಬೇರೆ ಕಗ್ಗಗಳನ್ನು ತಗೊಂಡು ಅದ್ರ ಬಗ್ಗೆ ಮಾತಾಡೋಣ. ಮತ್ತೆ ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಇದು ನನ್ನ ಅಭಿಪ್ರಾಯವಾಗಿದೆ. ನಾನು ಓದಿ ನಾ ನನ್ನ ಅನುಭವಕ್ಕೆ ತಂದು ನನಗೇನು ಅನಿಸಿದೆಯೋ ಅದನ್ನು ನಾನು ತಮ್ಮ ಜೊತೆಗೆ ಹಂಚ್ಕೊಳ್ತಿದ್ದೀನಿ. ಮತ್ತೆ ಮತ್ತೊಮ್ಮೆ ಹೇಳ್ತೀನಿ, ನನಗೆ ಸಂಸ್ಕೃತದ ಸಂಸ್ಕೃತವನ್ನು ನಾನು ಅಷ್ಟು ಕಲಿತವನಲ್ಲ. ಹಾಗಾಗಿ ನಾನು ಉಚ್ಚಾರಣೆಯಲ್ಲಿ ತಪ್ಪಾಗುತ್ತೆ ಮತ್ತು ನಂಗೆ ಬೇಸಿಕಲಿ ಉಚ್ಚಾರಣೆ ಸಮಸ್ಯೆ ಇರೋದ್ರಿಂದ ನಾನು ತಪ್ಪು ಮಾಡಿರ್ತೀನಿ. ದಯವಿಟ್ಟು ಅದನ್ನು ಕ್ಷಮಿಸಬೇಕು ಅಂತ ಕೇಳ್ಕೊಳ್ತಾ ನಮಸ್ಕಾರ.